Welcome to my channel. ಇವತ್ತಿನ ವಿಡಿಯೋದಲ್ಲಿ ಕೀಮೋಥೆರಪಿ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಹಿಂದೆ ನಾನು 2 ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ವ, ಆ ವಿಡಿಯೋಕ್ಕೆ ಯಾರೆಲ್ಲ ಕಮೆಂಟ್ ಮಾಡಿದರೆ ಅವರಿಗೆಲ್ಲ thank you so much. ನಿಮ್ಮ ಒಂದು ಕಮೆಂಟಿಂದ ನನಗೂ ಸ್ವಲ್ಪ ಧೈರ್ಯ ಬಂದಂಗಾಗಿದೆ. ಧೈರ್ಯ ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಧೈರ್ಯ ಮಾಡಲಿಲ್ಲ ಅಂದರೆ ಏನೂ ಚೇಂಜ್ ಆಗೋಲ್ಲ ನಮ್ಮ ಲೈಫು. ನಾನು ಆಗಲೇ ಹೇಳಿದ್ದೆ, ಕತ್ತುವರೆಗೂ ಕಷ್ಟ ಇದೆ, ಹೇಳ್ಕೊಂಡ್ರೂ ಚೇಂಜ್ ಆಗೋಲ್ಲ, ಹೇಳ್ಕೊಳ್ದೆ ಇದ್ದರೂ ಚೇಂಜ್ ಆಗೋಲ್ಲ. ನಮ್ಮ ಒಂದು ಲೈಫ್ ಜರ್ನಿ ಹೇಗಿದೆಯೋ ಹಾಗೆ ಫೇಸ್ ಮಾಡ್ತಾ ನಾವು ಹೋಗಲೇಬೇಕಾಗುತ್ತೆ, ಬೇರೆ ಆಪ್ಷನ್ ಇಲ್ಲ ಅಂತ ನನಗೆ ನಿಜ ಗೊತ್ತಾಗಿದೆ. ಹಾಗಾಗಿ ನಾನು ಜಾಸ್ತಿ ಯೋಚನೆ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಸಡನ್ನಾಗಿ ಡೆತ್ ಆಗಿಲ್ಲ ಅವರು. 1.5 ವರ್ಷದಿಂದ ಅಳದೇ ಇರೋ ದಿನವೇ ಇಲ್ಲ. ಹೇಗಪ್ಪ ಇವ್ರನ್ನ ಬಿಟ್ಟು ಬದುಕೋದು ಹೇಗೆ, ನೆಕ್ಸ್ಟ್ ಜೀವನ ಹೇಗೆ, ಚಿಕ್ಕ ಮಗು ಇದೆ, ಅದೆಲ್ಲ ಡೀಪಾಗಿ ಚರ್ಚೆ ಮಾಡೋದೆಲ್ಲ ಬೇಡ, ಗೊತ್ತಿರುತ್ತೆ. ಬಟ್ ಹೇಳ್ಕೊಂಡ್ರೂ ಏನೂ ಚೇಂಜ್ ಆಗೋಲ್ಲ, ಹಾಗಾಗಿ ನಾನು ಅದ್ರ ಬಗ್ಗೆ ಮಾತಾಡೋಲ್ಲ. ಕಷ್ಟ ಆಗುತ್ತೆ. ಈಗ ಅವ್ರ ಮೇಲೆ ನಾವು ಡಿಪೆಂಡ್ ಆದಾಗ ಸಡನ್ನಾಗಿ ನಾವು ಒಬ್ಬರೇ ಜೀವನ ಮಾಡಬೇಕು, ಒಬ್ಬರೇ ಮನೆ ನಡೆಸ್ಕೊಂಡು ಹೋಗಬೇಕು ಅಂದಾಗ ಕಷ್ಟ ಆಗುತ್ತೆ. ದುಡ್ಡನ್ನು ತಗೊಂಡೋಯ್ತು, ಮನುಷ್ಯನನ್ನು ತಗೊಂಡೋಯ್ತು ಈ ಒಂದು ಕ್ಯಾನ್ಸರ್ ಕಾಯಿಲೆ. ಬಟ್ ನಮ್ಮ ದುರಾದೃಷ್ಟ ಇದು. ದೇವರಂತೂ ನನಗೆ ಹುಡುಕಿ ಹುಡುಕಿ ಶಿಕ್ಷೆ ಕೊಡ್ತಾ ಇದ್ದಾನೆ ಅನ್ನೋ ಥರ ಆಗಿಬಿಟ್ಟಿದೆ. ಅದು ಏನು ಪಾಪ ಮಾಡಿದ್ನೋ ಗೊತ್ತಿಲ್ಲ ಹೋದ ಜನ್ಮದಲ್ಲಿ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ನಮ್ಮ ದುರಾದೃಷ್ಟ ಅಂತಲೇ ಹೇಳ್ಬೋದು. ಬಟ್ ಇರಲಿ, ಕಷ್ಟಗಳು ಪರಿಹಾರ ಆಗಲ್ಲ, ಹೇಗೆ ಬರುತ್ತೋ ಹಾಗೆ ಲೈಫ್ ಜರ್ನಿಲಿ ಫೇಸ್ ಮಾಡ್ತಾ ಹೋಗ್ಬೇಕಷ್ಟೇ. ಎಲ್ರಿಗೂ ಈ ಥರ ಧೈರ್ಯ ಇರಲ್ಲ. ನೀವು ಧೈರ್ಯವಾಗಿರೋ ಮಾತುಗಳನ್ನು ಹೇಳಿ ನೀವು ಧೈರ್ಯವಾಗಿದ್ದೀರಾ ಅಂತ. ಹೌದು, ಧೈರ್ಯವಾಗಿರಲೇಬೇಕು. ಎಲ್ರಿಗೂ ಧೈರ್ಯ ಇರಲ್ಲ. ಧೈರ್ಯ ಯಾಕಿರಲ್ಲ ಅಂತಂದರೆ ನಿಜ ಒಪ್ಕೊಳ್ಳಲ್ಲ ಅವರು. ನಿಜ ಒಪ್ಕೋಬೇಕು. ಈಗ ಅವರಿಲ್ಲ, ಇಲ್ಲ ಅನ್ನೋದು ಒಪ್ಕೋಬೇಕಾಗತ್ತೆ. ಎಷ್ಟು ದಿನ ಅಳ್ತಾ ಕೂತ್ರೆ ಬರ್ತಾರ ವಾಪಸ್ಸು? ಬರಲ್ಲ. ಚೇಂಜ್ ಆಗುತ್ತಾ? ಚೇಂಜ್ ಆಗಲ್ಲ. ಹೇಗೆ ಬಂದಿರುತ್ತೋ ಹಾಗೆ ಫೇಸ್ ಮಾಡೋದನ್ನು ಕಲಿಬೇಕಷ್ಟೇ. ದುಃಖ ಆಗೋದು ಯಾವ ಕಾರಣಕ್ಕೆ ಅಂದರೆ, ನಮ್ಮ ಕಡೆಯಿಂದ ಏನಾದರೂ ತಪ್ಪಾಗಿದ್ದರೆ ಅದು ಸರಿಪಡಿಸ್ಕೊಳ್ಳೋಕೆ ಆಗಿರಲ್ಲ. ಸಡನ್ನಾಗಿ ಡೆತ್ ಆಗಿಬಿಡ್ತಾರಲ್ಲ, ಅವಾಗ ಸ್ವಲ್ಪ ದುಃಖ ಆಗುತ್ತೆ. ಬಟ್ ನನಗೆ 1.5 ವರ್ಷದಿಂದ ನಾನು ಇವ್ರನ್ನ ನೋಡಿದ್ದೀನಿ, ಅವ್ರ ನರಳಾಟ ನೋಡಿದ್ದೀನಿ. ಅವ್ರು ಏನೇ ಕೋಪ ಮಾಡಿಕೊಂಡ್ರು ನಾನು ಒಂದು ತಾಯಿಯಾಗಿ, ಹೆಂಡತಿಯಾಗಿ ನನ್ನ ಕರ್ತವ್ಯನ ನಾನು ಕಂಪ್ಲೀಟಾಗಿ ಮಾಡಿದ್ದೀನಿ. ಹಾಗಾಗಿ ನನಗೆ ಯಾವುದೇ ಬೇಜಾರಿಲ್ಲ. ಎಷ್ಟು ಅಳಬೇಕೋ ಅಷ್ಟು ಅತ್ಬಿಟ್ಟಿದ್ದೀನಿ, ಎಷ್ಟು ನೋಡ್ಕೋಬೇಕೋ ಅಷ್ಟು ನೋಡ್ಕೊಂಬಿಟ್ಟಿದ್ದೀನಿ. ಈಗಲೂ ದುಃಖ ಆಗುತ್ತೆ, ದುಃಖ ಆದಾಗ ಅಳ್ತೀನಿ, ನಾನೇ ಸಮಾಧಾನ ಮಾಡ್ಕೊತೀನಿ. ಬಟ್ ಬೇರೆ ಆಪ್ಷನ್ ಇಲ್ಲ. ಈಗ ಕೀಮೋಥೆರಪಿ ಬಗ್ಗೆ ಮಾತಾಡೋಣ. ಈಗ ಡೀಪಾಗಿ ಏನೋ ಚರ್ಚೆ ಮಾಡ್ತಾ ಕೂತ್ರೆ ಅದು ಏನೂ ಚೇಂಜ್ ಆಗೋಲ್ಲ, ಹಾಗಾಗಿ ಅದ್ರ ಬಗ್ಗೆ ಬೇಡವೇ ಬೇಡ ಮಾತಾಡೋದು. ಕೀಮೋಥೆರಪಿ ಬಗ್ಗೆ ನಾನು ಕೂಡ ಸರ್ಚ್ ಮಾಡ್ತಾಯಿದ್ದೆ. ನನಗೂ ಕೂಡ ಅದೇನು ಕೀಮೋಥೆರಪಿ ಅಂದರೆ ಏನು, ಆಪ್ರೇಷನ್ ಮಾಡ್ತಾರಾ ಹಾಗ ಈಗ ಅಂತ ಡೌಟ್ ಇತ್ತು ಸುಮಾರು. ಕೀಮೋಥೆರಪಿ ಅಂದರೆ ಮೊದಲೆಲ್ಲ ಹೇಗಿತ್ತಂದರೆ, ಚೆಸ್ಟ್ ಮೇಲೆ ಸ್ವಲ್ಪ ಉದ್ದ ಕಟ್ ಮಾಡಿಬಿಟ್ಟು ವಾಟರ್ ಬಾಟ್ಲ್ ಕ್ಯಾಪ್ ಇರುತ್ತಲ್ವ,
ಆ ಥರದ್ದು ಏನೋ ಹಾಕ್ಬಿಟ್ಟು.
ಸ್ಟಿಚ್ ಹಾಕಿ ಅದಾದಮೇಲೆ ನೆಕ್ಸ್ಟು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಿದ್ರು, ಕೀಮೋ ಟ್ರೀಟ್ಮೆಂಟು. ಬಟ್ ಇವಾಗ ಆ ಥರ ಎಲ್ಲ ಇಲ್ಲ. ನನಗೂ ಭಯ ಆಗಿತ್ತು, ಆ ಥರ ಎಲ್ಲ ಮಾಡ್ತಾರಾ ಹಾಗೆ, ಅದನ್ನು ಹೆಂಗೆ ನೋಡ್ಬೇಕು ನಾನು, ಹೇಗೆ ಫೇಸ್ ಮಾಡಬೇಕು ಆ ಒಂದು ಸಂದರ್ಭನ ಅಂತ ಸಿಕ್ಕಾಪಟ್ಟೆ ಭಯ ಆಗಿತ್ತು. ಅತ್ತಿದ್ದೀನಿ, ಬಟ್ ಏನು ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ. ಹೇಗಾದರೂ ಆಗಲಿ ಅಂತ ಆಸ್ಪತ್ರೆಗೆ ಹೋದರೆ ಇವಾಗೆಲ್ಲ ನಾರ್ಮಲ್ ಡ್ರಿಪ್ಸ್ ಹಾಕ್ತಾರಲ್ವ, ಆ ಥರ ಹಾಕ್ತಾರೆ. kimo ಅಂದರೆ ಒಂದು ಔಷಧಿ, ಒಂದು ಟ್ಯೂಬ್ ಇರುತ್ತೆ, ಎಷ್ಟೇ ಎಷ್ಟು ಟ್ಯೂಬ್ ಇರುತ್ತೆ, ಅದಕ್ಕೆ 30,000 ಅದಕ್ಕೆ. ಅದನ್ನು ಬಂದು ಫುಲ್ಲು 1 ಲೀಟ್ರು ಗ್ಲೂಕೋಸ್ ಬಾಟ್ಲಿ ಇರುತ್ತಲ್ವ, ಅದರಲ್ಲಿ ಮಿಕ್ಸ್ ಮಾಡ್ತಾರೆ. ಮಿಕ್ಸ್ ಮಾಡಿ ಅದನ್ನು ಕೊಡ್ತಾರೆ. ಮುಂಚೆ ಬೇರೆ ಬೇರೆ ಮೆಡಿಸನ್ ಕೊಡ್ತಾರೆ, ಅದಾದಮೇಲೆ kimo ಮೆಡಿಸನ್ ಕೊಡ್ತಾರೆ. kimo ಮೆಡಿಸನ್ ಅಂದರೆ ಅದು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರುತ್ತೆ. ಹಿಂಗೆ ಏನು ಹಿಂಗೆ ಹೋಗ್ತಿರುತ್ತಲ್ವ ನರದಲ್ಲಿ, ಆ ಥರ ಉರಿತಾ ಇರುತ್ತಂತೆ ಅವ್ರಿಗೆ ಫೀಲ್. ಅವರು ಹೇಳಿದರು, ಒಬ್ಬೊಬ್ಬರು ನರಳಾಡ್ತಾಯಿದ್ರು ತಡ್ಕೊಳಕ್ಕಾಗದೆ. ನಮ್ಮ ಮನೆಯವ್ರು ಕೂಡ ಫಸ್ಟ್ ಏನು ಅನಿಸಿಲ್ಲ, ಯಾಕಂದರೆ ಆ ಥರ ಮೆಡಿಸನಲ್ಲಿ ಮಿಕ್ಸ್ ಮಾಡಿರೋದ್ರಿಂದ ಅಷ್ಟೊಂದು ಎಫೆಕ್ಟ್ ಏನಾಗಿಲ್ಲ. ಆಮೇಲೆ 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 3 ದಿನ ಕೊಡ್ತಾರೆ ಅದನ್ನ ಕಂಟಿನ್ಯೂಸ್ ಆಗಿ. ಬಾಡಿಗೆ ಸೆಟ್ ಆಗಲಿಲ್ಲ ಅಂತಂದರೆ ಒಂದು 2 ದಿನ ಎಕ್ಸ್ಟ್ರಾ. ನಮ್ಮ ಮನೆಯವ್ರಿಗೆ 5 ದಿನ ಕೊಟ್ಟರು. ಫಸ್ಟ್ನೇ ದಿನ ಏನೂ ಆಗಲಿಲ್ಲ, ಎರಡನೇ ದಿನ ಸ್ವಲ್ಪ ಅವ್ರಿಗೆ ಸೆಟ್ ಆಗಲಿಲ್ಲ. ಆಮೇಲೆ ಹೀಗೆ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಮೆಡಿಸನ್ನ ಕೊಡ್ತಾ ಇರ್ತಾರೆ. kimo ಅನ್ನೋದು ಒಂದು ಕ್ಯಾನ್ಸರ್ ಸೆಲ್ಸನ್ನು ಸಾಯಿಸುವಂಥ ಒಂದು ಔಷಧಿ. ಆ ಔಷಧಿನ ಈ ಡ್ರಿಪ್ಸ್ ಮುಖಾಂತರ ನಮಗೆ ದೇಹಕ್ಕೆ ಕೊಡ್ತಾರೆ. ಇದು ನನಗೂ ಕೂಡ ಡೌಟ್ ಇತ್ತು, ಕೀಮೋಥೆರಪಿ ಅಂದರೆ ಏನು, ಹೇಗೆ ಮಾಡ್ತಾರೆ, ಎಷ್ಟು ಕಾಸ್ಟ್ ಆಗುತ್ತೆ ಅಂತಂದರೆ ಅವ್ರಿಗೆ ಯಾವ ಸ್ಟೇಜ್ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಮನೆಯವ್ರಿಗೆ 3ನೇ ಸ್ಟೇಜ್ ಇದ್ದಿದ್ದರಿಂದ 3 ದಿನ ಇರಬೇಕಾಗಿತ್ತು ಅಂತ ಮೊದಲು ಹೇಳಿದರು. ಬಟ್ 3 ದಿನಕ್ಕೆ ಔಷಧಿ ಮುಗಿಲಿಲ್ಲ. ಅದು ಅಂದರೆ ಆ ವ್ಯಕ್ತಿನ ನೋಡಿ ಕೊಡ್ತಾರೆ, ಎಷ್ಟು ಡೋಸ್ ಕೊಟ್ಟರೆ ಇವ್ರಿಗೆ ಸೆಟ್ ಆಗುತ್ತೆ ಆ ಥರ ನೋಡಿಬಿಟ್ಟು ಕೊಡೋದ್ರಿಂದ ನಮಗೆ 5 ದಿನ ಇರಬೇಕಾಯಿತು ಆಸ್ಪತ್ರೆಯಲ್ಲಿ. ಫಸ್ಟ್ ಸೈಕಲ್ಗೆ 50,000 ಏನೋ ಆಯಿತು ಬಿಲ್ಲು, ಒಂದು ಸಲ ಕೀಮೋಗೆ 50,000 ಆಯಿತು. ಆ ಒಂದು kimo ಬಂದು 25 ದಿನ ಅಷ್ಟೇ ಪ್ರೊಟೆಕ್ಟ್ ಮಾಡೋದು. ಆಮೇಲೆ ಕ್ಯಾನ್ಸರ್ ಸೆಲ್ಸ್ ಏನು ಗ್ರೋ ಆಗ್ತಿರುತ್ತಲ್ವ ಫಾಸ್ಟಾಗಿ, ಅದನ್ನು ಸ್ವಲ್ಪ ಸ್ಟಾಪ್ ಮಾಡೋದಕ್ಕೆ ಈಗ ಒಂದು 25 ಡೇಸ್ ಆದ ನಂತರ ಅದು ಸ್ವಲ್ಪ ಸ್ಟಾಪ್ ಆಗಿರುತ್ತೆ. ನೆಕ್ಸ್ಟ್ 25 ಡೇಸ್ಗೆ ಇನ್ನೊಂದು ಸೈಕಲ್ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಸೈಕಲ್ ಕೂಡ ಸ್ಟಾರ್ಟ್ ಮಾಡಿದರು. 25 ಡೇಸ್ ಬಿಟ್ಟು ಹೋದ್ವಿ, ಮತ್ತೆ ಅಡ್ಮಿಟ್ ಆದ್ವಿ ಆಸ್ಪತ್ರೆಯಲ್ಲಿ. ಆವಾಗಲೂ ಸಹ ಒಂದು 4 ಡೇಸ್ ಆಯಿತು. 3 ಡೇಸ್ ಅಂತ ಹೇಳಿದರು, ಮತ್ತೆ 4 ದಿನ ಆಯಿತು. kimo ತೊಗೊಂಡ್ಮೇಲೆ ಇದೆಲ್ಲ ಬ್ಲ್ಯಾಕ್ ಆಗಿಬಿಟ್ಟಿತ್ತು ಅವರು, ನಮ್ಮ ಮನೆಯವ್ರಿಗಂತಲ್ಲ, kimo ಯಾರೆಲ್ಲ ತೊಗೊಂಡಿರ್ತಾರೋ ಅವ್ರಿಗೆಲ್ಲ ಫುಲ್ಲು ಬ್ಲ್ಯಾಕ್. ಅದು ಹೇಗೆ ಹೇಗೆಲ್ಲ ಹೋಗಿದೆ ಔಷಧಿ ಹಾಗೆ ಫುಲ್ಲು ಬ್ಲ್ಯಾಕ್. ಅದು ವೀಡಿಯೋ ಮಾಡಿದ್ದೆ, ಅದೆಲ್ಲ ಡಿಲೀಟ್ ಆಗಿಬಿಟ್ಟಿದೆ, ತೋರಿಸ್ತಾ ಇದ್ದೆ ನಿಮಗೆ. ಬಟ್ಟು ಯಾಕಂದರೆ ನನಗೆ ವಿಚಿತ್ರ, ಅದು ಒಂದು ಹೊಸ ಒಂದು ಪ್ರಪಂಚನೇ ನೋಡಿದೆ ಅಂತ ಅನಿಸುತ್ತೆ. ಬಟ್ ಈಗಲೂ ಮೈ ನಡುಗುತ್ತೆ ನಂಗೆ ನೆನೆಸ್ಕೊಂಬಿಟ್ರೆ, ಅದು ನಾನೇನಾ ಅದೆಲ್ಲ ಫೇಸ್ ಮಾಡಿದ್ದು ಅಂತ ಅನಿಸುತ್ತೆ. ಹೀಗೆ ಕೆಲವ್ರಿಗೆ ಗೊತ್ತಿರಲ್ಲ ನೋಡಿ, ಹಾಗಾಗಿ ಹೇಳಿದೆ. kimo ಅಂದರೆ ಕ್ಯಾನ್ಸರ್ ಸೆಲ್ಸನ್ನ ಸಾಯಿಸುವಂಥ ಒಂದು ಔಷಧಿ. ಅದಕ್ಕೆ ದುಡ್ಡು ಜಾಸ್ತಿ ಆಗುತ್ತೆ. ಆಮೇಲೆ ಯಾರ್ಯಾರಿಗೆ ಎಷ್ಟೆಷ್ಟು ಸೈಕಲ್ ತೊಗೋಬೇಕಂತ ಹೇಳಿರ್ತಾರೆ ಅಂದರೆ ಅವರು ಒಂದು ಸ್ಟೇಜ್ ಮೇಲೆ ಡಿಸೈಡ್ ಮಾಡ್ತಾರೆ. ಇವ್ರು ಇಂಥವ್ರಿಗೆ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಮನೆಯವ್ರಿಗೆ ಫಸ್ಟು 2 ಸೈಕಲ್ ಕೊಟ್ಟರು. ಗ್ರೋ ಆಗೋದು ಕಮ್ಮಿ ಆಗಿದೆ, ಕ್ಯಾನ್ಸರ್ ಸೆಲ್ಸ್ ಸ್ವಲ್ಪ ಸ್ಲೋ ಆಗಿದೆ, ಇವಾಗ ಆಪ್ರೇಷನ್ ಮಾಡ್ಬೋದು ಅಂತ ಹೇಳಿದರು. ನೆಕ್ಸ್ಟು kimo ಮೆಡಿಸನ್ ಎಲ್ಲ ಕೊಡೋದಕ್ಕಿಂತ ಮುಂಚೆ ಅವ್ರೇನು ಹೇಳ್ತಾರೆ ಗೊತ್ತಾ, ಕೀಮೋಥೆರಪಿದು ಸೈಡ್ ಎಫೆಕ್ಟು ಕೂದಲು ಉದುರುತ್ತೆ, ಉಗುರೆಲ್ಲ ಕಪ್ಪಾಗುತ್ತೆ, ಆಮೇಲೆ ಏನೇನೋ ಹೇಳಿದರು. ಅದಕ್ಕಿಂತ ಮುಂಚೆ ನೀವು ಕೂದಲಂತೂ ಪಕ್ಕ ಉದುರುತ್ತೆ, ನೀವು ಮುಡಿ ಕೊಡೋದಿದ್ದರೆ ಮುಡಿ ಕೊಟ್ಬಿಡಿ ದೇವರಿಗೆ, ಆವಾಗ ಬೇಜಾರಾಗಲ್ಲ, ಇಲ್ಲಾಂದರೆ ಬೇಜಾರಾಗುತ್ತೆ, ಕೂದಲೆಲ್ಲ ಉದುರೋಗ್ಬಿಡುತ್ತೆ. ನೀವು ಫೋಟೋ ಹಾಕ್ತೀನಿ ನೋಡಿ ಯಾವ ಥರ ಆಗಿದೆ. ಐಬ್ರೋ ಮೇಲಿರುವಂಥ ಹೇರ್ ಕೂಡ ರಿಮೂವ್ ಆಗುತ್ತೆ, ಅಷ್ಟು ಪವರ್ಫುಲ್ಲು ಮೆಡಿಸನ್ ಅದು. ಒಂಥರ ಮನುಷ್ಯನ ನೋಡೋಕ್ಕೆ ಆಗಲ್ಲ. kimo ತೊಗೊಂಡಿರೋರು ಅಂತ kimo ತೊಗೊಂಡಿರ್ತಾರಲ್ವ, ಅವರನ್ನಂತೂ ನೋಡೋದಕ್ಕೆ ಆಗಲ್ಲ, ಆ ಥರ ವಿಚಿತ್ರವಾಗಿರ್ತಾರೆ ಹೆಣ್ಮಕ್ಳು, ಗಂಡ್ಮಕ್ಳು, ಮಕ್ಕಳು ಎಲ್ಲರೂ ಕೂಡ ಅಷ್ಟೇ. ತಲೆಗೊಂದು ಬ್ಲ್ಯಾಕ್ ಕರ್ಚಿಪ್ ಕಟ್ಕೊಂಡು ಇರ್ತಾರೆ ಕ್ಯಾನ್ಸರ್ ಹಾಸ್ಪಿಟಲಲ್ಲಿ ಪೇಷೆಂಟ್ಗಳೆಲ್ಲ. ಅದನ್ನು ನೋಡೋದೇ ಒಂದು ಹಿಂಸೆ, ಹೇಳೋಕ್ಕಾಗಲ್ಲ ಅದನ್ನು, ಅಷ್ಟು ಹಿಂಸೆ. ಈಗಲೂ ಕೂಡ ನನಗೆ ಅಷ್ಟು ಹಿಂಸೆ ಆಗ್ತಿದೆ, ಅದೇ ಚಿತ್ರ ಕಣ್ಮುಂದೆ ಬಂದಂಗೆ ಆಗ್ತಿದೆ. ಆಮೇಲೆ ಆ ಮೆಡಿಸನ್ ಕೊಟ್ಟ ಕೂಡಲೇ ಮನುಷ್ಯ ವಿಚಿತ್ರವಾಗಿ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಡಾಕ್ಟ್ರು ಕೂಡ ಹೇಳಿರ್ತಾರೆ, kimo ತೊಗೊಂಡ್ಮೇಲೆ ಹೀಗೀಗೆ ಮನುಷ್ಯನ ವರ್ತನೆ ಕೂಡ ಚೇಂಜ್ ಆಗುತ್ತೆ, ಊಟ ಸೇರಲ್ಲ, ಜ್ವರ ಬರುತ್ತೆ, ಮೈಕೈ ನೋವಿರುತ್ತೆ, ಎಲ್ಲ ಪ್ರತಿಯೊಂದು ಬಿಹೇವಿಯರೇ ಚೇಂಜ್ ಆಗಿಬಿಡುತ್ತೆ. Cancer ಅಂದರೆ ಮನುಷ್ಯನ ಮನುಷ್ಯನ ಥರ ಇರೋಕ್ಕೆ ಬಿಡಲ್ಲ, ವಿಚಿತ್ರವಾಗಿ ಒಂದು ವಿಕಾರ ಮಾಡಿ ಹಾಕೋದಲ್ಲದೆ ಬಿಹೇವಿಯರ್ ಕೂಡ ಚೇಂಜ್ ಮಾಡುತ್ತೆ. ಮೆಡಿಸನ್ ಕೊಟ್ಟಾಗ ಮೆಡಿಸನ್ ತೊಗೊಳ್ಳದೆ ಅಯ್ಯೋ ಹೋದ್ರೆ ಹೋಗಲಿ ಬಿಡು, ಹೇಗೂ ಸಾಯ್ತೀವಿ ಅಲ್ವಾ, ಯಾಕೆ ಮೆಡಿಸನ್ ತೊಗೊಂಡು ನರಳಬೇಕು ಅಂತ ಯೋಚನೆ ಮಾಡಿದರೂ ಕೂಡ ತುಂಬ ಒಳ್ಳೆಯದದು ನಿಜವಾಗ್ಲೂ. ಯಾಕಂದರೆ ಈ ಮೆಡಿಸನ್ ತೊಗೊಂಡು ನರಳೋ ಬದಲು, ನರಳೋದಂತೂ ಹೇಗೂ ತಪ್ಪಲ್ಲ, ಈ ಮೆಡಿಸನ್ ಪವರ್ ಇರೋವರೆಗೂ ಮಾತ್ರ ಅದು ಕೆಲಸ ಮಾಡುತ್ತೆ. ಮೆಡಿಸನ್ ಪವರ್ ಹೋದ ಕೂಡಲೇ ನೆಕ್ಸ್ಟ್ ಅದೇನೆ ನೋವು ಉರಿ ಎಲ್ಲ ಇರುತ್ತೆ. ನಮ್ಮ ಮನೆಯವ್ರಿಗೆ ಹಾಗೆ ಇದ್ಬಿಟ್ಟಿದ್ರೆ ಏನು ತೊಂದರೆ ಆಗ್ತಿರ್ಲಿಲ್ವೇನೋ ಅನಿಸುತ್ತೆ ನಿಜವಾಗ್ಲೂ. ಯಾಕಾದರೂ ಮೆಡಿಸನ್ ತೊಗೊಂಡು ಅದು ನರಳೋದು ತಪ್ಪಲಿಲ್ಲ, ಏನೂ ಕಡಿಮೆ ಅಂತೂ ಆಗಲೇ ಇಲ್ಲ. ಮೆಡಿಸನ್ ಕೊಟ್ಟರು, ಮೆಡಿಸನ್ ಕೊಟ್ಟಾದಮೇಲೆ ಬೇರೆ ಥರ ಪ್ರಾಬ್ಲಮೇ ಸ್ಟಾರ್ಟ್ ಆಗೋಯ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಬದುಕಬೇಕು ಅನ್ನೋ ಒಂದು ಆಸೆ ಇರುತ್ತೆ ನಮಗೂ, ಬದುಕಿಸ್ಕೋಬೇಕು ಅನ್ನೋದೊಂದು ಆಸೆ ಇರುತ್ತೆ. ಬಟ್ ಇದ್ರದ್ದು ಒಂದು ಪರಿಣಾಮ ನಮ್ಗೆ ಗೊತ್ತಿರಲಿಲ್ವಲ್ಲ, ಹಾಗಾಗಿ ಪ್ರಯತ್ನ ಮಾಡಿದ್ವಿ ಅಷ್ಟೇ. ಡಾಕ್ಟ್ರು ಕೂಡ ಅಷ್ಟೇ ಪ್ರಯತ್ನ ಮಾಡ್ತಾರೆ ಪಾಪ ಅವರು, ಅವ್ರದ್ದೇನೂ ತಪ್ಪಿಲ್ಲ, ಮನುಷ್ಯನ ಬದುಕಿಸೋದಕ್ಕೆ ಒಂದು ಹೋರಾಟ ಮಾಡ್ತಾರೆ. ನಮ್ಮ ಮನೆಯವ್ರಿಗೆ ಏನಾದರೂ ನಾನು ಟ್ರೀಟ್ಮೆಂಟ್ ಕೊಡಿಸ್ಲಿಲ್ಲ ಅಂತಂದಿದ್ದರೆ ಒಂದು 2-3 ತಿಂಗಳಿಗೆಲ್ಲ ಸತ್ತೋಗ್ಬಿಡೋರು ಅವರು. ಟ್ರೀಟ್ಮೆಂಟ್ ಕೊಟ್ಟು ಅದೆಲ್ಲ ಆದಮೇಲೆ 1.5 ವರ್ಷ ಬದುಕಿದ್ರು, ಬಟ್ ನಾರ್ಮಲಾಗಂತೂ ಇರಲಿಲ್ಲ. ಆ ಥರ ಬದುಕೋದಕ್ಕಿಂತ ಅದೇ 3 ತಿಂಗಳಿಗೆ ಸತ್ತೋಗೋದೇ ಬೆಸ್ಟಪ್ಪ ಅನಿಸುತ್ತೆ ನಿಜವಾಗ್ಲೂ. ಈಗ ನಾನು ಯಾಕಂದರೆ ಹತ್ರದಿಂದ ನೋಡಿ ಅವ್ರ ನರಳಾಟನ ಒಂದು ಹೆಣ್ಮಗಳು ಡೆಲಿವರಿ ಟೈಮಲ್ಲಿ ಏನು ಪೇಯ್ನ್ ತಿಂತಾಳಲ್ವ, ಬಟ್ 2 ದಿನ 3 ದಿನ ತಿನ್ಬೋದು ಅಷ್ಟೇ ಡೆಲಿವರಿ ಪೇಯ್ನ್. ಕಂಟಿನ್ಯೂಸ್ ಅದೇ ಥರ ಗೋಳಾಡ್ತಾಯಿದ್ರು. ಬಟ್ ನಿಮ್ಗೆ ಹೇಳ್ಬೇಕಂತ ಈ ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ. ಈ ಥರ ಗೋಳಾಡೋರು, ಆ ನೋವು ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ನಾನು ನೋಡ್ತಾ ಇದ್ನಲ್ವಾ, ಊಟನೂ ಸೇರಲ್ಲ ಸರಿ. ಬಟ್ ನಮ್ಮ ಕೈಲಿ ಏನು ಮಾಡೋಕ್ಕಾಗುತ್ತಲ್ವ, ಡಾಕ್ಟ್ರೆಲ್ಲ ಮೆಡಿಸನ್ ಕೊಟ್ಟು ಹೀಗೆ ನೋಡ್ಕೊಳ್ಳಿ ಅಂತ ನಮ್ಗೆ ಒಪ್ಪಿಸ್ಬಿಟ್ಟಿರ್ತಾರೆ. ಬಟ್ ನಾವೇನು ಮಾಡೋಕ್ಕಾಗುತ್ತೆ, ನಾವೇನು ನೋವಂತೂ ತಗೊಳಕ್ಕಾಗಲ್ಲ. ಈಗ ಜ್ವರ ಬಂದರೆ ಈ ಮೆಡಿಸನ್ ಕೊಡಿ, ತಲೆನೋವು ಬಂದರೆ ಇದು ಕೊಡಿ, ವಾಮಿಟ್ ಆದರೆ ಇದು ಕೊಡಿ, ಮೋಷನ್ ಹೋಗಲಿಲ್ಲ ಅಂದರೆ ಇದು ಕೊಡಿ, ಈ ಥರ ಒಂದಷ್ಟು ಮೆನ್ಷನ್ ಮಾಡಿರ್ತಾರೆ. ಅವನ್ನೆಲ್ಲ ನಾವು ಅವ್ರು ಏನೇನು ಹೇಳ್ತಾರೆ ಪೇಷಂಟ್ ಪಕ್ಕದಲ್ಲೇ ಇದ್ದು ನೋಡ್ಕೋಬೇಕು. ಅವ್ರನ್ನೆಲ್ಲ ಮಗು ಥರ, ಅದೇ ಹೇಳಿದ್ನಲ್ವ, ನಾನು ತಾಯಿಯಾಗಿ ಹೆಂಡತಿಯಾಗಿ ನನ್ನ ಕರ್ತವ್ಯ ಕಂಪ್ಲೀಟಾಗಿ ಮಾಡಿರೋದ್ರಿಂದ ನಾನು ಸ್ವಲ್ಪ ಧೈರ್ಯವಾಗಿದ್ದೀನಿ ಈಗ. ಬಟ್ ಎಲ್ರಿಗೂ ಈ ಥರ ಧೈರ್ಯ ಬರಲ್ಲ. ಬಟ್ ನನ್ನ ನೋವು ಏನು ಹೊಸದಲ್ಲ, ಹಾಗಾಗಿ ಧೈರ್ಯವಾಗಿದ್ದೀನಿ. ಧೈರ್ಯವಾಗಿರದೆ ಬೇರೆ ದಾರಿ ಇಲ್ಲ, ಏನೂ ಚೇಂಜ್ ಆಗಲ್ಲ. ಧೈರ್ಯವಾಗಿಲ್ಲ ಅಂದರೂ ಚೇಂಜ್ ಆಗಲ್ಲ, ಇದ್ದರೂ ಚೇಂಜ್ ಆಗಲ್ಲ. ಜೀವನ ಕಷ್ಟ ಇದೆ, ದುಡ್ಡು ಹೋಯಿತು, ಮನುಷ್ಯನೂ ಹೋದ. ಇವಾಗ ನಾನು ಕೆಲಸ ಮಾಡಿಕೊಂಡೆ ಜೀವನ ಮಾಡಲೇಬೇಕು. ಹೇಗೋ ಕೈಯಲ್ಲಿ ಕೆಲಸ ಇದೆ, ಹೇಗೋ ಬದುಕ್ತೀನಿ ಅನ್ನೋ ಒಂದು ಭರವಸೆ ಇದೆ. ಬಟ್ಟು ಅವ್ರ ಮೇಲೆ ಡಿಪೆಂಡಾಗಿ ಕೆಲಸ ಗೊತ್ತಿಲ್ಲದೆ ಇರೋ ಹೆಣ್ಮಕ್ಳಿಗೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದು ಹೇಳೋಕ್ಕಾಗಲ್ಲ ಪರಿಸ್ಥಿತಿ. ಬಟ್ ನನಗೆ ಗೊತ್ತಿದ್ದರೂ ಕೂಡ ನಾನು ಒಂದೊಂದು ಸಲ ಕುಗ್ಗೋಗ್ಬಿಡ್ತೀನಿ. ಬಟ್ ಅದಾದಮೇಲೆ ಒಂದೆರಡು ಅವರ್ ಆದಮೇಲೆ ಹೌದಲ್ವ, ನಿಜ, ಏನೂ ಮಾಡೋಕ್ಕಾಗಲ್ಲ, ನೀನು ಕುಗ್ಗೋದ್ರೂ ಬದುಕಬೇಕು, ಕುಗ್ಗಿಲ್ಲ ಅಂದರೂ ಬದುಕಬೇಕು. ಬೇಡಪ್ಪ, ಬದುಕೇ ಬೇಡ, ಇಷ್ಟೊಂದು ಕಷ್ಟ ಆದರೆ ಯಾಕೆ ಬದುಕಬೇಕು ಅಂತ ಒಂದೊಂದು ಸಲ ತೀರ್ಮಾನ ಮಾಡಬೇಕನ್ಸುತ್ತೆ. ಬಟ್ ಕರ್ತವ್ಯಗಳು ಕಂಪ್ಲೀಟ್ ಆಗಿರಲ್ವಲ್ಲ, ನಮ್ಮ ನಮ್ಮ ಕರ್ತವ್ಯಗಳಿರ್ತವೆ ನೋಡಿ, ನಮ್ಮನ್ನು ನಂಬ್ಕೊಂಡು ಮಕ್ಕಳಿರ್ತವೆ, ತಂದೆ ತಾಯಿ ಇರ್ತಾರೆ. ಕರ್ತವ್ಯ ಕಂಪ್ಲೀಟ್ ಆಗದೆ ನಾವು ಹೋದರೆ ಹೇಡಿಗಳು ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ಪ್ರಯತ್ನ ಯಾರೂ ಮಾಡೋಕ್ಕೆ ಹೋಗಬೇಡಿ. ಮನುಷ್ಯ ಹುಟ್ಟಿದಾನೆ ಅಂದಮೇಲೆ ಒಂದು ನಮ್ಮ ಕಡೆಯಿಂದ ಏನಾದರೂ ಒಂದು ಸಾಧನೆ ಇದ್ದೇ ಇರುತ್ತೆ, ಅದನ್ನು ಮಾಡಲೇಬೇಕು. ಕಷ್ಟನೋ ಸುಖನೋ ಲೈಫ್ ಜರ್ನಿಲಿ ಏನು ಬರುತ್ತೆ ಬಂದಿದ್ದನ್ನೆಲ್ಲ ಫೇಸ್ ಮಾಡಿಕೊಂಡು ಹೋಗಬೇಕು, ಧೈರ್ಯವಾಗಿ ಇರಬೇಕು ಅಷ್ಟೇ. ಇಷ್ಟು ಕೀಮೋಥೆರಪಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕೇಳಿ. ನನಗೇನೇನು ನೆನಪಿದೆಯೋ ಅಷ್ಟು ಮಾತ್ರ ಹೇಳಿದ್ದೀನಿ. ನಿಮ್ಮ ಒಂದು ಕ್ವಶನ್ಗೆ ನಾನು ಆನ್ಸರ್ ಮಾಡ್ತೀನಿ. ಏನಾದರೂ ಕ್ವಶನ್ಸ್ ಇದ್ದರೆ ಕೇಳಿ ಕೀಮೋಥೆರಪಿ ಬಗ್ಗೆ. ಈ ಥರ ವೀಡಿಯೋಸನ್ನು ಜಾಸ್ತಿ ಜನ ಮಾಡಲ್ಲ, ಯಾಕಂದರೆ ಕ್ಯಾನ್ಸರ್ ಪೇಷೆಂಟ್ ಇರ್ತಾರಲ್ವ, ಅವರೆಲ್ಲ ಹೆದರ್ಕೊಳ್ತಾರೆ ಅಂತ. ಬಟ್ ಇದೇ ಸತ್ಯ, ಹೆದರ್ಕೊಳ್ಳೋಕ್ಕೆಲ್ಲ ಹೋಗಬೇಡಿ. ಕಾಯಿಲೆ ಬಂದಿದೆ ಅಂದಾಗ ಟ್ರೀಟ್ಮೆಂಟ್ ತೊಗೊಳ್ಳೇಬೇಕು. ಫಸ್ಟ್ ಸ್ಟೇಜ್ ಸೆಕೆಂಡ್ ಸ್ಟೇಜ್ ಇದ್ದರೆ ಕ್ಯೂರ್ ಆಗುತ್ತೋ ಬಿಡುತ್ತೋ ನನಗಂತೂ ಗೊತ್ತಿಲ್ಲ, ನಾನು ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ಅದನ್ನು ಡಿಸೈಡ್ ಮಾಡೋದು ಡಾಕ್ಟ್ರು. ಚೆಕ್ ಮಾಡ್ತಾರೆ ಯಾವ್ಯಾವ ಸ್ಟೇಜಲ್ಲಿದೆ, ಯಾವ್ಯಾವ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಅವರೇ ಡಿಸೈಡ್ ಮಾಡಿ ಟ್ರೀಟ್ಮೆಂಟ್ ಕೊಡ್ತಾರೆ. ಧೈರ್ಯವಾಗಿ ಎದುರಿಸಿ ಹೋರಾಡಿ, ಏನೂ ಮಾಡೋಕ್ಕಾಗಲ್ಲ. ಮನುಷ್ಯನಿಗೆ ಒಂದೊಂದು ರೀತಿ ಸಾವು ಕೊಟ್ಟಿರ್ತಾನೆ ದೇವರು.
ಆರೋಗ್ಯ ಒಂದ್ಸಲ ಹಾಳಾದರೆ, ಅದಕ್ಕೆ ಹೇಳ್ತಾರೆ ಆರೋಗ್ಯವೇ ಭಾಗ್ಯ ಅಂತ. ಒಂದ್ಸಲ ಆರೋಗ್ಯ ಕೈ ತಪ್ಪಿ ಹೋಯ್ತಂದರೆ ಅದು ನಮ್ಮ ಹಿಡಿತಕ್ಕೆ ಸಿಗಲ್ಲ. ಬಟ್ ನಾವು ಹಿಂದೆ ಇರೋರು ಏನು ಮಾಡ್ಬೋದಂದರೆ ಪ್ರೀತಿ ಕೊಡ್ಬೋದು, ಒಳ್ಳೆಯ ಊಟ ಕೊಡ್ಬೋದು. ಆರೋಗ್ಯನ ನಾವು ಕೊಡೋಕ್ಕಾಗಲ್ಲ, ಆಲ್ರೆಡಿ ಹಾಳಾಗಿರುತ್ತೆ. ಅದೇನಿದ್ರೂ ಡಾಕ್ಟ್ರು ನಿರ್ಧಾರ ಮಾಡ್ತಾರೆ, ಅವರು ಪ್ರಯತ್ನ ಮಾಡ್ತಾರೆ. ಬಟ್ ಅವರು ಗ್ಯಾರಂಟಿ ಆಗುತ್ತೆ ಆಗಲ್ಲ, ಬಟ್ ಅವ್ರಿಗೂ ಗೊತ್ತಿರಲ್ಲ. ಯಾಕಂದರೆ ಅದು ಒಳಗಡೆ ಆಗ್ತಾ ಇರುವಂಥದ್ದನ್ನು ಯಾರ ಕೈಲಿ ಸರಿಪಡ್ಸೋಕ್ಕಾಗಲ್ಲ. ಪ್ರಯತ್ನ ಮಾಡ್ತಾರೆ ಅಷ್ಟೇ, ಡಾಕ್ಟ್ರಾದರೂ ಅಷ್ಟೇ, ನಾವಾದರೂ ಅಷ್ಟೇ. ನಮ್ಮ ಹತ್ರ ದುಡ್ಡಿತ್ತಾ ನಾವು ತೋರ್ಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ನಮ್ಮ ಹತ್ರ ದುಡ್ಡಿಲ್ವಾ, ಲಕ್ಷ ಲಕ್ಷ ಅಂದರೆ ಎಲ್ಲಿ ತೋರ್ಸೋಕ್ಕಾಗುತ್ತೆ ಅಲ್ವಾ? ನಮಗೆ ಬರೀ 5 ಲಕ್ಷ ಅಂತ ಹೇಳಿದರು, 10 ಲಕ್ಷ ಖರ್ಚಾಯಿತು. 5 ಲಕ್ಷ ಅಂದಾಗ ನಾವು ಟ್ರೀಟ್ಮೆಂಟ್ ತೊಗೊಳಕ್ಕೆ ಹಿಂದು ಮುಂದೆ ನೋಡಿದೆ, ಸರಿ ಏನೋ ದುಡ್ದಿರೋದೆಲ್ಲ ಅದಕ್ಕೆ ಆದರೂ ಪರವಾಗಿಲ್ಲ, 5 ಲಕ್ಷ ಅಲ್ವಾ, ಸರಿ ಸಂಪಾದನೆ ಮಾಡ್ಕೋಬೋದು ಅಂತೇಳಿ ಧೈರ್ಯ ಮಾಡಿದ್ವಿ. ಮೊದಲೇ 10 ಲಕ್ಷ ಅಂದಿದ್ದರೆ ನಾವು ಟ್ರೀಟ್ಮೆಂಟ್ ತೊಗೊಳ್ತಿದ್ವೋ ಬಿಡ್ತಿದ್ವೋ ನಮಗೆ ಗೊತ್ತಿಲ್ಲ. ಬಟ್ 5 ಲಕ್ಷ ಅಂದಿದ್ದು 10 ಲಕ್ಷ ಆಯಿತು. ಹೀಗೆ ಸುಮಾರು ಎಕ್ಸಾಂಪಲ್ಗಳು ಆಗಿದ್ದಾವೆ. ನಾವು ಪ್ರತಿ ಸಲ ಕ್ಯಾಬ್ ಬುಕ್ ಮಾಡ್ಕೊಂಡು ಏನು ಹೋಗ್ತಿದ್ವಲ್ವ, ಒಬ್ಬೊಬ್ರದ್ದು ಒಂದೊಂದು ಕತೆ. ಕ್ಯಾಬ್ ಡ್ರೈವರ್ ಹತ್ರ ನಮ್ಮನೆಯವ್ರು ಸುಮ್ಮನೆ ಇರ್ತಿರ್ಲಿಲ್ಲ, ಅವ್ರವ್ರ ಜೊತೆ ಮಾತಾಡೋದು, ಅವರು ಹೀಗೆ ತಮ್ಮ ಸ್ಟೋರಿ ಅವ್ರಿಗೆ ಹೇಳೋದು, ಅವ್ರ ಸ್ಟೋರಿ ಇವ್ರಿಗೆ ಹೇಳೋದು. ನಾನು ಸುಮ್ಮನೆ ಕೂತ್ಕೊತಿದ್ದೆ ನನ್ನ ಪಾಡಿಗೆ ನಾನು. ಸುಮಾರು ಒಂದು 1.5 ವರ್ಷದಲ್ಲಿ ಒಂದು 10-15 ಜನ ಕ್ಯಾನ್ಸರಿಂದ ತಂದೆ ತೀರ್ಕೊಂಡು, ತಾಯಿ ತೀರ್ಕೊಂಡು, ಅಣ್ಣ ತಮ್ಮ ತೀರ್ಕೊಂಡು, ಹೆಂಡ್ತಿ ತೀರ್ಕೊಂಡು, ಈ ಥರ ಪ್ರಾಬ್ಲಮನ್ನು ಫೇಸ್ ಮಾಡ್ತಾಯಿದ್ದಾರೆ. ಹಗಲು ರಾತ್ರಿ ದುಡಿತಾ ಇದ್ದೀವಿ ಸರ್, ಕ್ಯಾನ್ಸರ್ ಅನ್ನೋದು ಈ ಥರ ದುಡ್ಡು ತೊಗೊಂಡೋಗುತ್ತೆ, ಮನುಷ್ಯನನ್ನು ತೊಗೊಂಡೋಗ್ಬಿಡುತ್ತೆ. 40 ಲಕ್ಷ ಖರ್ಚಾಗಿದೆ, 50 ಲಕ್ಷ ಖರ್ಚಾಗಿದೆ, ಹೀಗೆ ಹೇಳೋರು. ಬಟ್ ನನಗೆ ಏನು ಮಾತಾಡಬೇಕಂತಲೇ ಗೊತ್ತಾಗ್ತಿರ್ಲಿಲ್ಲ, ಸುಮ್ಮನೆ ಕೇಳಿಸ್ಕೊತಿದ್ದೆ ಅಷ್ಟೇ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಕಾಯಿಲೆನೇ ಹಾಗೇ. ದುಡ್ಡು, ಮನುಷ್ಯ ಯಾವುದೂ ಗ್ಯಾರಂಟಿ ಇಲ್ಲ. ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೆದರ್ಕೋಬೇಡಿ, ಕ್ಯಾನ್ಸರ್ ಬಂದಿದೆ ಅಂತ ಆದಮೇಲೆ ಹೆದರ್ಕೋಬೇಡಿ, ಧೈರ್ಯವಾಗಿ ಹೋರಾಡಿ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಅದೃಷ್ಟ ಇಷ್ಟೇ ಅಂತ ಅಂದ್ಕೊಂಡು ಫೇಸ್ ಮಾಡಬೇಕಷ್ಟೇ. ಈಗ ನೋಡಿ, ನನಗೀಗ 35 ವರ್ಷ, ಫೇಸ್ ಮಾಡಲೇಬೇಕು. ನೆಕ್ಸ್ಟ್ ಬರುವಂಥ ಒಂದು ಲೈಫ್ ಜರ್ನಿನ ಧೈರ್ಯವಾಗಿ ಫೇಸ್ ಮಾಡಲೇಬೇಕು. ಒಬ್ಬೊಬ್ರಿಗೂ ಒಂದೊಂದು ಥರ ಕಷ್ಟ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಎಲ್ಲ ದೈವೇಚ್ಛೆ ಅಂದ್ಕೊಂಡು ಧೈರ್ಯವಾಗಿರಬೇಕು. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.